ಇದು ಕಪ ಗಿಡ. ಇದು ಮೊದಲು ನಾವು ತಂದು ಹಾಕಿದ್ರೆ ಬೇರೆ ಕಡೆ ಇದು ನೀರಿಲ್ದ ಇಲ್ಲಿ ಒಣಗೇ ಬಿಡ್ತು. ಇವಾಗ ಬೇರೆ ಕಡೆಯಿಂದ ತರಿಸಿ ಇಲ್ಲಿ ಚೀಲದಾಗ ಮಡಗಿದ್ರಿ ಮಾಡೋಣ ಅಂದ್ಬಿಟ್ಟು ಚಿಕ್ಕ ಮಕ್ಳ ತಾಗಿಂದ ದೊಡ್ಡೋರ್ ಗಂಟ ಯಾರು ಬೇಕಾದ್ರೂ ತಕೊಂಬ ಸರ್. ಇದು ಕಫ ಏನಾನ ಗೊರ ಗೊರ ಅಂತಿದೆ, ಒಂದು ಎರಡು ಎಲೆ ತಿನ್ನಿಸ್ಬಿಟ್ರೆ ಇದು ಕಫ ಎಲ್ಲ ಕರಗಾಗಿ ಹೋಗ್ತದೆ ಸರ್. ಇಂಪ್ರೂವ್ಮೆಂಟ್ ಚೆನ್ನಾಗಿದೆ ಸರ್. ಈ ಗಿಡದಿಂದ ಪತ್ರೆ ಅಂತ ಇದು ಗಿಡದ ಹೆಸರು ಸರ್ ಇದು. ಸರ್ ಇದು ಮರ್ಸೇಬು, ಇದು ಸ್ಟ್ರೋಕ್ಕೂ ಇದು ಮೇನು ಔಷಧಿ ಆಗ್ತದೆ. ಇದು ಶುಗರ್ಗೂ ಮೇನ್ ಔಷಧಿ ಆಗ್ತದೆ. ಇದು ಒಣಗಿಸಿ ಪೌಡ್ರ್ ಮಾಡಿ ಇದು ಬಳಸ್ಕೊಂತೀರಿ. ನಾವು ಇದು ಇಲ್ಲೇ ಬೆಳೆಸಿದ್ದೀರಿ. ಇದನ್ನು ತುಂಬ ಮರ ಮಾಡಿ ಎಲ್ಲ ಮಾಡಿ ಮಡ್ಕೊಂಡಿದ್ದೀರಿ. ಇದರಿಂದ ಶಾನೆ ಬೆನಿಫಿಟ್ ಅದೇ ಸರ್ ಇದರಿಂದ, ಮರದಿಂದ. ಅದರಿಂದ ನಾವು ಜಮೀನಾಗೆ ಹಾಕ್ಕೊಂಡು ಗಿಡಮೂಲಿಕೆ ಹಾಕ ಬೆಳೆಸ್ತಾ ಇದ್ದೀರಿ ಇದನ್ನು. ಸರ್ ಇದು ನುಗ್ಗೆ ಮರ. ಇದು ಪಾರ್ಶ್ವವಾಯುಕ್ಕೂ ಕೆಲ್ಸಕ್ಕೆ ಬರ್ತದೆ ಇದು. ಆಮೇಲೆ ಶುಗರ್ಗೂ ಎಷ್ಟು ಕೆಲ್ಸಕ್ಕೆ ಬರ್ತದೆ ಇದು. ಕಣ್ಣುಗಳು ಏನಾನ ಅಷ್ಟು ಸಬ್ರಿ ಇದ್ದರೆ ತಿಂದರೂ ಇದು ಚೆನ್ನಾಗಿ ಕಣ್ಕ ಇಂಪ್ರೂವ್ಮೆಂಟ್ ಕಾಣಿಸ್ತದೆ. ಈ ಗಿಡದಿಂದ ಶಾನೆ ಮನುಷ್ಯನ್ಗೆ ಅನುಕೂಲ ಇದೆ ಸರ್ ಇದರಿಂದ, ನುಗ್ಗೆ ಮರದಿಂದ. ಇದನ್ನ ನಾವು ಒಣ ಒಣ ಧೂಳು ಮಾಡಿ ಆಯುರ್ವೇದಿಕ್ ಹಾಕ್ಯಂತೀರಿ. ತಿನ್ಬೇಕಾದ್ರೆ ಹಸಿ ಸೊಪ್ಪು ತಿಂತೀರಿ. ಕೆಲವು ಹಸಿ ಸೊಪ್ಪು ರಸನೂ ಯೂಸ್ ಮಾಡ್ಕೊಂತೀರಿ ಸರ್ ಇದನ್ನು. ಸರ್ ಇದು ಜಮ್ನಳ್ಳಿ ಗಿಡ, ಶುಗರ್ಗೂ ಅನುಕೂಲ, ಇತ್ ಕಡೆ ಕ್ಯಾನ್ಸರ್ಗೂ ಅನುಕೂಲ. ಕೆಲವೆಲ್ಲ ಇದನ್ನ ಹಣ್ಣುಗಳನ್ನೆಲ್ಲ ಒಣಗಿಸಿ ಪೌಡ್ರ್ ಮಾಡಿ ಇದನ್ನು ಬರೋ ಪೇಷಂಟ್ಗೆಲ್ಲ ನಾವು ಇದನ್ನು ಕೊಡ್ತೀರಿ. ಇದನ್ನು ಅದಕ್ಕಾಗಿ ಇಲ್ಲಿ ಆಳುಗಳು ಮಾಡ್ಕೊಂಡಿದ್ದೀರಿ. ಇದನ್ನೆಲ್ಲ ತೋಟ ಗೀಟ ಎಲ್ಲ ರೆಡಿ ಮಾಡಿ ಬೆಳ್ಸಕ್ಕೆ ಮಾಡೋಕೆ ಮಾಡಿ ಇದನ್ನು ಪೇಷಂಟ್ಗೆ ಹಂಚ್ತೀರಿ ಸರ್ ಇದನ್ನು. ಸರ್ ಇದು ಚೇಪೆ ಗಿಡ ಅಂತ. ಇದು ಗ್ಯಾಸ್ಟ್ರಿಕ್ಕು ಯೂಸ್ ಮಾಡ್ಕೊಂತೀರಿ, ಆಮೇಲೆ ಪಾರ್ಶ್ವವಾಯುಕ್ಕೂ ಯೂಸ್ ಮಾಡ್ಕೊಂತೀರಿ. ಇದನ್ನು ಗಿಡನ ಎಲೆನ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇದನ್ನೆಲ್ಲ ನಾವು ಬಳಸ್ಕೊಂತೀವಿ ಸರ್. ಆಯುರ್ವೇದಿಕ್ ಔಷಧಿ ಥರ ಇದನ್ನ ಬಳಸ್ಕೊಂಡು ಜನಗಳಿಗೆ ಯೂಸ್ ಮಾಡ್ಕೊಂತೀರಿ ಇದನ್ನು. ಸರ್ ಇದು ಜಾಂಡೀಸ್ ಸೊಪ್ಪಿದು. ಬೆಳಗ್ಗೆ ಖಾಲಿ ಹೊಟ್ಟೆಗ ಮಿಕ್ಸಿಗೆ ಹಾಕ್ಬಿಟ್ಟು ನೀರು ಥರ ಮಾಡಿ ಕೊಟ್ಟರೆ ಇದು ಒಂದು 10 ದಿನ ಕುಡಿದ್ಬಿಟ್ರೆ ಜಾಂಡೀಸು ಕಮ್ಮಿ ಆಗ್ತದೆ ಸರ್. ಹಳದಿ ಕಣ್ಣಿರ್ತಾವಲ್ಲ ಸರ್, ಅದು ಕ್ಲಿಯರ್ ಆಗ್ಬಿಡ್ತದೆ. ಇದು ಒಂದು 10 ದಿನ ತಗೊಂಬೇಕಿದು ಸೊಪ್ಪು ಅಷ್ಟೇ ಸರ್. ಜಾಂಡೀಸ್ ಕಿತ್ಕೊಂಬತ್ತೀರಿ ಸೊಪ್ಪನ್ನ, ಮಿಕ್ಸಿಗೆ ಹಾಕ್ತೀರಿ ನುಣ್ಣಗ ಆ ರಸನ ಒಂದು 10 ದಿನ ಪೇಷಂಟ್ ಕೊಡ್ತೀರಿ ಸರ್, ಜಾಂಡೀಸು ಕ್ಲಿಯರ್ ಆಗ್ಬಿಡ್ತದೆ. ಇದು ಸ್ಟ್ರೋಕ್ ಆದರ್ಕ ಮಸಾಜ್ ಮಾಡಿ ಸ್ಟೀಮ್ಗೆ ಹಾಕಿದ್ರೆ ಈ ನರ ಎಲ್ಲ ಹೀಟ್ ಆಗ್ತದೆ ಸರ್. ನರ ಎಲ್ಲ ಹೀಟ್ ಆಗ್ಬಿಟ್ಟು ನರ ಇದು ಲೂಸ್ ಆಗ್ತವೆ. ಬ್ಲಡ್ ಎಲ್ಲೇನ ಬ್ಲಾಕ್ ಆಗಿದ್ದರೆ ಕರಗ್ತದೆ ಅಂತ ಅರ್ಜೆಂಟು ಸ್ಟೀಮ್ ಹಾಕೋದು. ಸ್ಟೀಮ್ಗೆ ಅಷ್ಟು ಆಯುರ್ವೇದಿಕ್ಕು ಸೊಪ್ಪುಗಳು ಮೆಡಿಷನು ಎಲ್ಲ ಹಾಕ್ತೀರಿ. ಅದಕ್ಕೆ ಹಾಕ್ಬಿಟ್ಟು ಸ್ಟೀಮ್ ಕೊಡ್ತೀರಿ. ಅದು ಹೀಟ್ ಆಗ್ತದೆ. ಹೀಟ್ ಆದಮೇಲೆ ಅದು ಸೆಕೆ ನೀರು ಗಿಕೆ ನೀರು ಎಲ್ಲ ಆಚೆಗೆ ಹೋಗ್ತವೆ. ಶುಗರು ಕಮ್ಮಿ ಆಗ್ತದೆ. ಸೆಕೆ ನೀರು ಆಚೆಗೆ ಹೋದ್ಮೇಲೆ ಶುಗರು ಕಮ್ಮಿ ಆಗ್ತದೆ. ಅವ್ರ ಮೈ ಕೈ ನೋವು ಕಮ್ಮಿ ಆಗ್ತದೆ. ಬ್ಲಡ್ಡು ಎಲ್ಲೇನ ಎಪ್ಪಕಟ್ಟಿದ್ರು ಚೆದ್ರಕ್ಕೂ ಚಾನ್ಸ್ ಆಗ್ತದೆ. ಅದರಿಂದ ಸ್ಟೀಮ್ ಮಾಡೋದು ಸರ್ ಇದು.
ಸರ್, ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾವು ಚಿಕ್ಕಬಳ್ಳಾಪುರ ಕಂದವಾರದಿಂದ ಬಂದಿದ್ದೀವಿ. ನಮ್ಮ ಅಪ್ಪಗೆ ಪೋತ್ಲಪ್ಪ ಅಂತ ನಮ್ಮ ಅಪ್ಪ ಹೆಸರು. ನಮ್ಮ ಅಪ್ಪಗೆ ಸ್ಟ್ರೋಕ್ ಆಗಿತ್ತು. ನಾವು Facebook ಈ ಅಡ್ರೆಸ್ ನೋಡಿ ಕುಂದಾಣ ಅಂತೇಳಿ ಇಲ್ಲಿಗೆ ಹುಡ್ಕೊಂಡು ಬಂದ್ವಿ. ಇದು ಮೂರನೇ ಸರ್ತಿ ಬಂದಿದ್ದೀವಿ. ಇಲ್ಲಿ ಪಾರಂಪರಿಕ ವೈದ್ಯರು ಮುನ್ರಾಜ ಅಂತೇಳಿ ಇದ್ದಾರೆ. ಅವ್ರ ತಾತ ಮುತ್ತಾತನ ಕಾಲದಿಂದ ಮಾಡ್ತಾ ಇದ್ದಾರಂತೆ. ಅದನ್ನೆಲ್ಲ ತಿಳ್ಕೊಂಡು ನಾನು ನಮ್ಮ ಅಪ್ಪನೇ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ ಸರ್.
ನಮ್ಮ ಹೆಸರು ರಾಧಾ ಅಂತ ಹೇಳ್ಬಿಟ್ಟು, ನಮ್ಮೂರು ಉಜ್ನಿವಾಸಹಳ್ಳಿ. ನಮ್ಮ ಯಜಮಾನ್ರ ಫ್ರೆಂಡ್ ಅವ್ರ ತಂದೆಯವ್ರಿಗೆ ಹುಷಾರಿರ್ಲಿಲ್ಲ.
ಅವ್ರಿಗೆ ಹುಷಾರಾಗಿದ್ದಾರೆ. ಅದಕ್ಕೆ ಅವ್ರು ಇಲ್ಲಿ ಹೇಳಿದ್ರು, ಈ ಥರ ಹೋಗಿ ಕುಂದಾಡಿಯಲ್ಲಿ ನೋಡ್ತಾರೆ, ಹೋಗಿ ತೋರಿಸ್ಕೊಳ್ರಿ ಅಂದರು. ಅದಕ್ಕೋಸ್ಕರ ನಾವು ತೋರ್ಸ್ಕೊಳಕ್ಕೆ ಬಂದಿದ್ದೀವಿ.
ನಮ್ಮ ಹೆಸರು ಹನುಮಂತರಾಯಪ್ಪ ಅಂತ ಹೇಳ್ಬಿಟ್ಟು, ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಉಜ್ಜಿನಿ ಹೊಸಳ್ಳಿ ಗ್ರಾಮ ನಮ್ಮದು. ನಮ್ಮ ಫ್ರೆಂಡು ತಂದೆಯವರಿಗೆ ಸ್ಟ್ರೋಕ್ ಥರ ಆಗಿತ್ತು. ಸ್ಟ್ರೋಕ್ ಥರ ಆಗಿ ಮತ್ತು ಅವ್ರು 2 ವಾರದ ಬಂದರು ಇಲ್ಲಿ. ಎಲ್ಲ ಆಸ್ಪತ್ರೆಗೆ ಕರ್ಕೊಂಡೋಗಿದ್ರು ಅವರು ಒಂದು 30,000 40,000 ಬೇರೆ ಹಾಸ್ಪಿಟ್ಲಲ್ಲಿ. ನಮ್ಮ ಫ್ರೆಂಡ್ಗೆ ಹೇಳಿ ಅವರು ಒಂದು ಇಲ್ಲಿ ಬಂದಿದ್ದಕ್ಕೆ ಮುಂದೆ 2 ವಾರದಲ್ಲಿ ಅವ್ರು ಓಡಾಡ್ತಾ ಇದ್ದಾರೆ. ಅವರು ಯಾರೇ ಯಾರೇ ಸಪೋರ್ಟ್ ಇಲ್ದಾಗೆ ಓಡಾಡ್ತಾ ಇದ್ದಾರೆ. ಅದರ ಒಂದು ಅವ್ರು ನಮ್ಮ ಫ್ರೆಂಡಾಗಿ ಹೇಳಿದ್ದಕ್ಕೋಸ್ಕರವಾಗಿ ನನಗೆ ನಿನ್ನೆಯಿಂದ ನಾನು ಬಂದು ನಿನ್ನೆ ಒಂದು ಸಲ ಮಸಾಜ್ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ಮತ್ತು ಇವತ್ತು 2ನೇ ದಿನ ಬಂದಿದ್ದೀನಿ. ನಾವು ಮೇಲಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಇಲ್ಲಿ.
ಸರ್, ಅದು ನಮ್ಮ ಪಾರ್ಶ್ವವಾಯು ಬಲೆ ತುಂಬ ಜನ ಬರ್ತಾರೆ ಸರ್. ತುಂಬ ಜನ ಬಂದ್ಬಿಟ್ಟು ಬೇಜಾನ್ ಜನ ಕ್ಲಿಯರ್ ಆಗಿ ಕಣ್ಣು ಕಾಣಿಸ್ತಿದ್ದವ್ರು ಕ್ಲಿಯರ್ ಆಗ್ಯವ್ರೆ. ಕೆಲವರು 3-4 ವರ್ಷದಿಂದ ಕಾಲು ಕೈಯಲ್ಲಿದ್ದ ದೇಕ್ಕೆಂಬರೋರು ಅವ್ರ ದೇಕ್ಲು ನಮ್ಮ ಹತ್ರ ಒಂದು 4-5 ಸಲ ಬರಂಗಿಲ್ಲ ಅಷ್ಟು ನಡೆಯೋರಾಗ್ಯವ್ರೆ. ಕಣ್ಣು ಕಾಣಿಸ್ತಿದ್ದ ಚಿಕ್ಕಬಳ್ಳಾಪುರದಿಂದ ಒಬ್ಬ ಮೇಡಮ್ ಬರೋಳು, ಎಲ್ಲೆಲ್ಲಿ ಹಾಸ್ಪಿಟ್ಲೆಲ್ಲ ತೋರಿಸಿ ಕಣ್ಣು ಕ್ಲಿಯರ್ ಆಗಿದೆ ಅವ್ರಕ. ಕಿವಿ ಕೇಳಿಸಿದ ಬರೋದು ಕಿವಿ ಕ್ಲಿಯರ್ ಆಗ್ಯಾವೆ. ನಾನಾ ಥರ ಪೇಷಂಟ್ ಬರ್ತಾರೆ ಸರ್. ಕರೆಂಟು ಸಿಕ್ಕಿ ನರ ವೀಕ್ ಆಗಿರ್ತವೆ, ಅದು ದೇಕ್ಲು ಕ್ಲಿಯರ್ ಆಗ್ತದೆ ಸರ್. ಆಮೇಲೆ ಔಷಧಿ ಕುಡಿದ್ಬಿಟ್ಟು ನರ ವೀಕ್ ಆಗಿರ್ತವೆ, ಅದೂ ಕ್ಲಿಯರ್ ಆಗ್ಯಾವೆ ನಮ್ಮ ಹತ್ರ. ಪಾರ್ಶ್ವವಾಯುದ ಔಷಧಿಯಿಂದನೇ ಕ್ಲಿಯರ್ ಆಗಿದೆ. ಈ ಮಂಡಿ ನೋವು ದೇಕ್ಲು ಕ್ಲಿಯರ್ ಆಗ್ತದೆ. ತಲೆನೋವು, ಕೆಲವ್ರಿಗೆ ತಲೆನೋವು ಇರ್ತದೆ, ತಲೆನೋವು ದೇಕ್ಲು ಹೋಗ್ತದೆ. ಇದರಿಂದ ಒಂದು ನಾನಾ ಥರ ಕಾಯಿಲೆಗಳು ಕ್ಲಿಯರ್ ಆಗ್ತವೆ ಸರ್. ಇದು ನಾವು ಆಯುರ್ವೇದಿಕ್ ಹಾಸ್ಪಿಟ್ಲ್ ಅಂತ ಕುಂದಾಣದ ಹತ್ರ ಒಂದು ಹಾಸ್ಪಿಟ್ಲ್ ಮಡಗಿದ್ದೀರಿ, ಆಯುರ್ವೇದಿಕ್ ಹಾಸ್ಪಿಟ್ಲ್ ಅಂತ. ಆಮೇಲೆ ಮಂಡಿ ನೋವುಕಂತ ಒಂದು ಎಣ್ಣೆ ಮಡಗಿದ್ದೀರಿ. ಇದು ಮಂಡಿ ನೋವು ಗಂದಿಗೆಗಿನ ಕೆಲವು ಸಾಮಾನೆಲ್ಲ ಹಾಕಿ ಇದನ್ನು ಮಂಡಿ ನೋವುದು ರೆಡಿ ಮಾಡ್ತೀವಿ ಸರ್. ಇದು ಏನಿಲ್ಲ, ಮಸಾಜು. ಮೊಣಕಾಲು ಎಲ್ಲಿ ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು ಎಲ್ಲೇದೋ ಅದು ಕರೆಕ್ಟಾಗಿ ಮಸಾಜ್ ಮಾಡ್ಕೊಂಬಿಟ್ಟು ಮಸಾಜ್ ಮಾಡಿ ಕರೆಕ್ಟಾಗಿ ಇನ್ನೂ ಏನಾನ ನೋವಿತ್ತಂದ್ರೆ ಅಷ್ಟು ಎಣ್ಣೆ ಬಿಸಿ ಮಾಡಿಬಿಟ್ಟು ಎಣ್ಣೆ ಸೊಂಟದ ಮೇಲೆ ಮೊಣಕಾಲ ಮೇಲೆ ಹಾಕಿದ್ರೆ ಒಂದು 10-12 ದಿನಕ್ಕೆ ಮಂಡಿ ನೋವಾಗಲಿ ಸೊಂಟದ ನೋವಾಗಲಿ ಬೇಜಾನ್ ಜನ ಕ್ಲಿಯರ್ ಆಗ್ಯಾವ್ರೆ ಸರ್. ಇದು ಈ ಎಣ್ಣೆಯಿಂದ ನಮ್ಮ ಕಡೆಯಿಂದ.